Hello guys, welcome to K B P O channel. ನಾನು Aashiq. ನಾನೀಗ ಮಾತಾಡೋಕೆ ಹೊರಟಿರುವಂತದ್ದು ಟಾಕ್ಸಿಕ್ ಮೂವಿಯ ಕಂಪ್ಲೀಟ್ ಸ್ಟೋರಿ ಬ್ರೇಕ್ ಡೌನ್ ಮಾಡೋಕೆ ಹೊರಟಿರುವಂತದ್ದು. ನೀವು ಅನ್ಕೊಂಡಿಷ್ಟು ಸಿಂಪಲ್ ಕೂಡ ಅಲ್ಲ, ಹಾಗೇನೆ ಅಷ್ಟು ಕಾಂಪ್ಲಿಕೇಟೆಡ್ ಕೂಡ ಅಲ್ಲ. ಯಾಕೆಂದ್ರೆ ಇದು ನಮ್ಮ ಇಂಡಿಯನ್ ಹಿಸ್ಟ್ರಿನೇ ಆಗಿರುವಂತದ್ದು. ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಸ್ಪೈ ಸಿನಿಮಾದಿಂದ ನಮಗೆ ಗೊತ್ತಾಗಿರುವಂತದ್ದು, ಒಂದು ತೆಲುಗು ಸಿನಿಮಾ ಆಗಿರುವಂತದ್ದು. ಆದ್ರೂ ಅದರಿಂದ ನಮಗೆ ಗೊತ್ತಾಗಿರುವಂತದ್ದು ವಯಲ್ ನಾನ್ ವೈಲೆನ್ಸ್ ಮೂವ್ಮೆಂಟ್ ಇಂದ ಅಲ್ಲ ನಮ್ಮ ಇಂಡಿಯಾಗೆ ಇಂಡಿಪೆಂಡೆನ್ಸ್ ಬಂದಿರುವಂತದ್ದು ಅಂತ. ಸುಭಾಷ್ ಚಂದ್ರ ಬೋಸ್ ಅವರ ಕೊಡುಗೆ ಆ ರೀತಿ ಇದೆ ಅಂತ. ಹಾಗೇನೆ ಟಾಕ್ಸಿಕ್ ಸಿನಿಮಾದಲ್ಲಿ ಜವಾಹರ್ಲಾಲ್ ನೆಹರು ಅವರು ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ನಮಗೆ ಇಲ್ಲಿ ಗೊತ್ತಾಗೋಡಿರುವಂತದ್ದು. ಕೆಲವೊಂದು ಇಗ್ನೋರೆನ್ಸ್ ಕೂಡ ಕಾರಣ ಆಗಿರುವಂತದ್ದು. ಗೋವಾದಲ್ಲಿ ನಡೆಯುವಂತ ಸ್ಟೋರಿ ಬಗ್ಗೆ ಇಲ್ಲಿ ನಾನು ನಿಮಗೆ ಬ್ರೇಕ್ ಡೌನ್ ಮಾಡಿಕೊಟ್ಟಿರುವಂತದ್ದು. ನಾನು ಈ ವಿಡಿಯೋದಲ್ಲಿ ನಿಮಗೆ ಗೋವಾದಲ್ಲಿ ನಡೆದಿರುವಂತಹ ಹಿಸ್ಟ್ರಿ ಬಗ್ಗೆ ಕಂಪ್ಲೀಟ್ ಆಗಿ ಹೇಳೋಕೊಟ್ಟಿಲ್ಲ. ಜಸ್ಟ್ ಟಾಕ್ಸಿಕ್ಗೆ ಸಂಬಂಧಪಟ್ಟಿರೋ ರೀತಿ ಅಲ್ಲಿವರೆಗೂ ನಿಮಗೆ ಮಾತಾಡ್ತಾ ಹೋಗ್ತೀನಿ ಅಂತಾನೆ ಹೇಳ್ಬೋದು. ನೈನ್ಟೀನ್ ಫೋರ್ಟಿ ಸೆವೆನ್ ಅಲ್ಲಿ ನಮಗೆ ಇಂಡಿಯಾಗೆ ಇಂಡಿಪೆಂಡೆನ್ಸ್ ಬಂದ ಮೇಲೆ ಗೋವಾ ಆದ್ರೂ ಇಂಡಿಪೆಂಡೆಂಟ್ ಆಗಿರ್ಲಿಲ್ಲ. ಯಾಕೆಂದ್ರೆ ಪೋರ್ಚುಗೀಸ್ ನ ಕಂಟ್ರೋಲ್ ಅಲ್ಲಿ ಇತ್ತು. ಇದು ಕೆಲವೊಂದ್ ಟೈಮ್ ಇಗ್ನೋರೆನ್ಸ್, ನಮ್ಮ ಇಂಡಿಯನ್ ಗೌರ್ಮೆಂಟ್ ನ ಇಗ್ನೋರೆನ್ಸ್ ಕಾರಣ. ಯಾಕೆ ಆ ಗೋವಾನ ಪೋರ್ಚುಗೀಸ್ ಕಂಟ್ರೋಲ್ ಇಟ್ಕೊಂಡು ಅಂತ ಹೇಳಿದ್ರೆ ಬಿಡಕ್ಕೆ ಅವ್ರಿಗೆ ಇಷ್ಟಾನೇ ಇರ್ಲಿಲ್ಲ. ಯಾಕೆ ಅಂತಂದ್ರೆ import export business next level ನಡೀತಾ ಇತ್ತು ಅವರಿಗೆ. ನೀವೇನ್ ನೋಡ್ತೀರಲ್ಲ ಸ್ಕ್ರೀನ್ ಅಲ್ಲಿ, ಈ ಒಂದು ಇಸ್ವಿಯಲ್ಲಿ ಇಲ್ಲಿ ಮೆನ್ಷನ್ ಮಾಡಿರುವಂತ ಇಸ್ವಿಯಲ್ಲಿನೇ ಈ ಒಂದು ಇಂಪೋರ್ಟ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಹೆವಿಯಾಗಿ ನಡೀತಾ ಇತ್ತು. Nineteen sixty nineteen sixty one ಅಲ್ಲಿ ವಿಜಯ್ ಆಪರೇಷನ್ ಅಂತ ಹೇಳ್ಬಿಟ್ಟು ನಡೆಯುತ್ತೆ. ಅದಾದ ಮೇಲೆ ನಮಗೆ ಇಂಡಿಯಾ ಅಂದ್ರೆ ಗೋವಾದಿಂದ ಅವರು ಬಿಡೋ ರೀತಿ ಫೋರ್ಸ್ಫುಲಿ ಬಿಡಿಸಿರುವಂತದ್ದು. ಅಂದ್ರೆ ನೈನ್ಟೀನ್ ಸಿಕ್ಸ್ಟಿ ಒನ್ ಅಲ್ಲಿ ನಮಗೆ ಸಿಗುವಂತದ್ದು ಇಂಡಿಪೆಂಡೆನ್ಸ್. ಗೋವಾದಲ್ಲಿ ಆಕ್ಚುಲ್ ಇಂಡಿಪೆಂಡೆನ್ಸ್ ಆಗುವಂತದ್ದು ನೈನ್ಟೀನ್ ಸಿಕ್ಸ್ಟಿ ಒನ್ ಅಲ್ಲಿ, ಅಂದ್ರೆ ವಿಜಯ್ ಆಪರೇಷನ್ ಇಂದ ಹೇಳ್ಬಿಟ್ಟು. ಆದ್ರೆ ವಿಷಯಗಳದಲ್ಲ, ಇಲ್ಲಿ ಟಾಕ್ಸಿಕ್ ಇಂದು ನೈನ್ಟೀನ್ ಫಿಫ್ಟಿ ಫೈವ್ ನ ಟೈಮ್ಸ್ ಆಗಿರುವಂತದ್ದು ಟಾಕ್ಸಿಕ್ ಸಿನಿಮಾ. ಯಾಕಂದ್ರೆ ಆ ಇಂಪೋರ್ಟ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಒಳ್ಳೆ ಚೆನ್ನಾಗಿ ನಡೀತಿರುತ್ತಲ್ಲ, ಅದರಿಂದ ಅವರಿಗೆ ಫಾರಿನ್ ಕಂಟ್ರೀಸ್ಗೆಲ್ಲ ಯೂಸ್ ಆಗ್ತಿತ್ತಲ್ಲ, ಪೋರ್ಚುಗೀಸ್ ಅವರಿಗೆ ಮೇನ್ಲಿ ಯೂಸ್ ಆಗ್ತಿತ್ತಲ್ಲ, ಅಲ್ಲಿಂದನೇ ಈ ಒಂದು ಸ್ಮಗ್ಲಿಂಗ್ ಕೂಡ ಸ್ಟಾರ್ಟ್ ಆಗುವಂತದ್ದು, ಒಂದು ಇಲ್ಲಿಗಲ್ ಅಥವಾ ಮಾಫಿಯಾ ಬಿಸ್ನೆಸ್ ಕೂಡ ಇಲ್ಲೇನೆ ಸ್ಟಾರ್ಟ್ ಆಗುವಂತದ್ದು. ಅದೇನೆ ಆ ಒಂದು ಸ್ಟೋರಿ ಲೈನ್ ಅಲ್ಲೇ ಇರುವಂತದ್ದೇ ಟಾಕ್ಸಿಕ್ ಮೂವಿ ಆಗಿರುವಂತದ್ದು. ಹೇಗೆ ಯಶ್ ಅವರು ಆಸ್ ಅ ವಿಲನ್ ಆಗಿ ಕಾಣಿಸ್ಕೊಂತಾರ ಅಂತ ನನಗೊಂದು ಚೂರ್ ತಲೆಯಲ್ಲಿ ಓಡ್ತಾ ಇದೆ ಆಯ್ತಾ. ಆದ್ರೆ ಸ್ಟೋರಿ ಇರೋ ಪ್ರಕಾರ ಹೇಳೋದಾದ್ರೆ ಒಂದು ಟಾಕ್ಸಿಕೆಂಟ್ ಸಿಟಿನ ಒಂದು ಟಾಕ್ಸಿಕ್ ಗೈ ಬಂದು ಹೇಗೆ ಇಂಟಾಕ್ಸಿಕೆಂಟ್ ಮಾಡೋಕ್ ಹೊಟ್ಟಿದ್ದಾರೆ ಅಂತ ನಿಮ್ಗೆ ಅರ್ಥ ಆಗೋ ರೀತಿಲಿ ಹೇಳೋದಾದ್ರೆ, ಒಬ್ಬ ಒಬ್ಬ ಕೆಟ್ಟವನಿದ್ದಾನೆ, ಕೆಟ್ಟ ಜನರಿರೋ ಜಾಗಕ್ಕೆ ಹೋಗ್ತಾನೆ, ಎಲ್ಲಾ ಕೆಟ್ಟವ್ರನ್ನು ಹೊಡೆದಾಕ್ ಬಿಡ್ತಾನೆ. ಅಂದ್ರೆ ಮುಳ್ಳುನ ಮುಳ್ಳಿಂದನೇ ತೆಗೆಯೋ ರೀತಿ ಅರ್ಥ ಆಗುತ್ತೆ ಅನ್ಕೊಂತೀನಿ. ಸೊ ಇದೇನೆ ಮೂವಿಯ ಒಂದು ಸ್ಟೋರಿ ಆಗಿರುವಂತದ್ದು. ಇದಲ್ದಲೇನೆ ಹೇಳ್ತಿರುವಂತದ್ದು ಅಂದ್ರೆ ಈ ಬಿಹೈಂಡ್ ಅಲ್ಲಿ ಈ ಹಿಸ್ಟ್ರಿ ಓಡ್ತಾ ಇರುತ್ತೆ, ನಿಮ್ಮ ಫ್ರಂಟ್ ಅಲ್ಲಿ ಯಶ್ ಅವ್ರು ಕಾಣ್ತಿರ್ತಾರೆ. ಸ್ಟೋರಿ ಲೈನ್ ಏನು ಓಡುತ್ತಲ್ಲ, ಅದ್ಭುತವಾಗಿರುವಂತ ಸ್ಟೋರಿ. ನಾನು ಹೇಳೋದಕ್ಕಾಗಲ್ಲ ಇಲ್ಲಿ ಯಶ್ ಅವರು ಬದುಕಿರ್ತಾರ ಸಾಯ್ತಾರ ಏನಾಗುತ್ತೆ ಅಂತ ನನಗೆ ಹೇಳೋದಕ್ಕಾಗಲ್ಲ. ಯಾಕೆಂದ್ರೆ ಈ ಒಂದು ಹಿಸ್ಟ್ರಿಯಲ್ಲಿ ನಡೆಯೋ ಆಟದಲ್ಲಿ ಇವ್ರದ್ದು ಏನ್ ಬೇಕಾದ್ರೂ ಆಗ್ಬೋದು. ಅಂದ್ರೆ ಆ ಒಂದು ಮೂವಿಯಲ್ಲಿ ಸ್ಟೋರಿ ಲೈನ್ ಹೇಗೆ ಓಡುತ್ತೆ ಅನ್ನೋದು ಗೀತು ಮೋಹನ್ ದಾಸ್ ಅವ್ರ ಮೇಲೆ ಬಿಟ್ಟಿರುವಂತದ್ದು. ಆದ್ರೆ ಸ್ಕ್ರೀನ್ ಪ್ಲೇ ಮಾತ್ರ ಅದ್ಭುತವಾಗಿ ಬರುತ್ತೆ. ಯಾಕೆಂದ್ರೆ ಅದು ಯಶ್ ಅವ್ರದೇ ಆಗಿರುತ್ತೆ. ನಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಕೆ ಜಿ ಎಫ್ ಅಲ್ಲಿ ಡಿಫರೆನ್ಸ್ ನಾವು ನೋಡಿದೀವಿ ಅಂತಾನೆ ಹೇಳ್ಬೋದು. ಸೊ ಇಲ್ಲಿ ವಿಷಯ ಏನಪ್ಪಾ ಅಂತಂದ್ರೆ ನೈನ್ಟೀನ್ ಫಿಫ್ಟಿ ಫೈವ್ ನ ಸ್ಟೋರಿ.
ಪೋರ್ಚುಗೀಸ್ ಅವರು ಇಂಪೋರ್ಟ್ ಎಕ್ಸ್ಪೋರ್ಟ್ ಎಲ್ಲ ನಡೀತಾ ಇರುತ್ತೆ. ಅದೇ ಪ್ಯಾರಾಸಿಯೋ ಅಂತ ನೀವು ನೋಡ್ತೀವಲ್ಲ, ಅದು ಪ್ಯಾರಡೈಸ್ ಅಂತ ಹೇಳ್ಬಿಟ್ಟು, ಅಂದ್ರೆ ಕೆಸಿನೋ ಆ ತರ ಇದೆಲ್ಲ ಬಿಸ್ನೆಸ್ ನಡೀತಾ ಇರುತ್ತೆ. ಸೊ ಅಲ್ಲಿ ಸ್ಮಗ್ಲಿಂಗ್ ಸ್ಮಗ್ಲಿಂಗ್ ಅನ್ನೋದ್ಕಿಂತ ಮೇನ್ಲಿ ಮಾಫಿಯಾ ಸ್ಟೋರಿ ಇರುವಂತದ್ದು ಆಯ್ತಾ. ಮಾಫಿಯಾ ಸ್ಟೋರಿ, ಮಾಫಿಯಾ ಅಂದ್ರೆ ಲೈಕ್ ನಿಮಗೆ ಈ ತರ ಡ್ರಗ್ಸ್ ಅದು ಇದು ಅಂತ ಈ ತರ ಮಾಫಿಯಾ ಸ್ಟೋರಿ ನಡೀತಾ ಇರುತ್ತೆ. ಅದ್ರದ್ದೇ ಸ್ಮಗ್ಲಿಂಗ್ ಕೂಡ ಆಗ್ತಾ ಇರುತ್ತೆ. ಸೊ ಈ ತರ ಎಲ್ಲ ಇರುವಂತ ಟೈಮ್ ಅಲ್ಲಿ ಇವ್ರು ಯಶ್ ಅವರು ಯಾವ ರೀತಿ ಆಕ್ಷನ್ಸ್ ತಗೊಂತಾರೆ ಅನ್ನೋದೇ ಈ ಒಂದು ಮೂವಿಯ ಸ್ಟೋರಿ ಲೈನ್ ಆಗಿರುವಂತದ್ದು. ಅಂಡ್ ನಾನು ಹೇಳ್ದಷ್ಟು, ನಾನು ಡೆವಿಲ್ ಸಿನಿಮಾದಲ್ಲೂ ಹೇಳಿದ್ದೆ, ನಾನು ಹೇಳ್ದಷ್ಟು ಸಿಂಪಲ್ ಆಗಿರಲ್ಲ, ಮಸಾಲೆಗಳಿರುತ್ತೆ ಅಂಡ್ ಅದು ಸ್ಕ್ರೀನ್ ಪ್ಲೇ ಅಲ್ಲಿ ಇನ್ನೂ ಅದ್ಭುತವಾಗಿ ಬರುತ್ತೆ ಅಂತ ಇದು ತಲೆಯಲ್ಲಿ ಇಟ್ಕೊಳ್ಳಿ. ನಾನ್ ಮೂವಿನ ಸ್ಟೋರಿನ ಸಿಂಪಲ್ ಆಗಿ ಹೇಳ್ತಿದ್ದೀನಿ, ಆದ್ರೆ ನೀವು ಸ್ಕ್ರೀನ್ ಮೇಲೆ ನೋಡಿದಾಗ ಅಷ್ಟು ಸಿಂಪಲ್ ಆಗಿರಲ್ಲ. ಯಾಕೆಂದ್ರೆ ಮೂವಿ ಮಸಾಲೆಗಳಿರುತ್ತೆ, ಟ್ವಿಸ್ಟ್ ಅಂಡ್ ಟರ್ನ್ಸ್ ಇರುತ್ತೆ, ಥ್ರಿಲ್ಲರ್ ಇರುತ್ತೆ, ಹ್ಮ್, ಎಲ್ಲ ಇರುತ್ತೆ ಗುರು. ಅದಕ್ಕೆ ಅಲ್ವಾ ಇಂಡಿಯನ್ ಸಿನಿಮಾ ಫೇಮಸ್ ಆಗಿರುವಂತದ್ದು. ನಾನ್ ಜಸ್ಟ್ ನಿಮಗೆ ಸ್ಟೋರಿನ ಹೇಳುವಂತದ್ದು. ಸೊ ಗೈಸ್, ಇದಿಷ್ಟು ನಾನು ಹೇಳಕ್ಕಿದ್ದೀನಿ. ನಿಮಗೆ ಅನ್ಸುತ್ತೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಇಷ್ಟು. ನೀವು ವಿಡಿಯೋ ಕ್ಲಿಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಶುರುವಾಗಿ ಸಬ್ಸ್ಕ್ರೈಬ್ ಮಾಡಿ. So keep watching, love you all, peace.